ನಮ್ಮ ಮಾನ್ಯ ಉಪನಿರ್ದೇಶಕರು ಶಾ- ಶಾಲಾ ಶಿಕ್ಷಣ ಇಲಾಖೆ ಕೃಷ್ಣಮೂರ್ತಿ ಸಾಹೇಬ್ರ ಮೇಲೆ ಬರಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಳ್ತೇನೆ ಪ್ಲೀಸ್.
ನಮ್ಮೊಂದಿಗೆ ಆಗಮಿಸಿದಂತಹ ಶ್ರೀ ಎಂ ಮಲ್ಲೇಶ್ ಬಾಬುರವರು, ಮಾನ್ಯ ಸಂಸದರು, ಕೋಲಾರ ಲೋಕಸಭಾ ಕ್ಷೇತ್ರ.
ಡಿಸ್ಪ್ಲೇ ಬರ್ತಾ ಇರುತ್ತೆ, ಅವ್ರು ಹೇಳ್ಕೊಂಡು ಮಾಡ್ತಾ ಇರ್ತಾರೆ ನಮ್ಮ ಯೋಗ ಗುರುಗಳು ಡಾಕ್ಟರ್ ರಾಜು ಸರ್ ಆಗಲಿ ಅಥವಾ ನಮ್ಮ ಮಾರ್ಕಂಡಪ್ಪ ಸರ್ ಅವರು ಮತ್ತು ಇದ್ದಾರೆ ನಮ್ಮ ನೋಡಿ ಯೋಗ ಬಂಧುಗಳು ಅವರು ಡಿಸ್ಪ್ಲೇ ಕೊಡ್ತಾ ಇರ್ತಾರೆ. ಸೇಮ್ ಅದನ್ನ ನೋಡಿಕೊಂಡು ದಯವಿಟ್ಟು ಮಕ್ಕಳು ಬೈ ಚಾನ್ಸ್ ನಿಮ್ಗೆ ಪ್ರದರ್ಶನ ಮಾಡಲಾಗ್ತಾ ಇದೆ. ಇಡೀ ಭಾರತದಾದ್ಯಂತ ಈ ಒಂದು ಸುಂದರ ಕ್ಷಣಗಳನ್ನು ಆನಂದಿಸ್ತಾ ಇದ್ದಾರೆ. ಈಗಾಗಲೇ ಪ್ರಾರಂಭ ಆಗಿದೆ. ಸಾರ್ ಹೇಳಿದಾಗ ನಮ್ಮ ಎಂ ಎಲ್ ಸಾರ್ ಹೇಳಿದ ಕಾಶ್ಮೀರ ಎಲ್ಲಾ ಮಾರ್ಗಗಳು ಸಹ ಯೋಗವನ್ನು ಮಾಡುವ ಮುಖಾಂತರ ನಮ್ಮ ಸಂಸ್ಕೃತಿಯನ್ನ ಇಡೀ ಪ್ರಪಂಚಕ್ಕೆ ಪಸರಿಸ್ತಾ ಇದ್ದಾರೆ ನಮ್ಮ ಯೋಗ ಬಂಧುಗಳು. Please sir, yes, over to Bhakta Markandeya sir, Raju sir.
ಇರಬೇಕು. ನಾವು ಮಾಡ್ತಾ ಇರುವಂತದ್ದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಹತ್ತನೇ ಅಂತಾರಾಷ್ಟ್ರೀಯ. ಎಲ್ಲ ಮಕ್ಕಳು ಭಾರತ್ ಮಾತಾ ಕಿ ಬಲೋ, ಭಾರತ್ ಮಾತಾ ಕಿ ಬಲೋ, ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ನಿಜವಾಗ್ಲೂ ನೀವು ತುಂಬಾ ಚೆನ್ನಾಗಿ ಉಸಿರು ಬಿಡುತ್ತಾ ಮೇಲೆ ಸೆಳೆಯೋಣ, ಇನ್ನಷ್ಟು ಮೇಲೆ. ಈಗ ನೀವು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಅದಕ್ಕೆ ಮುಂಗಾಲ ಮೇಲೆ ನಿಂತ್ಕೊಳ್ಳುವಂತಹ ಪ್ರಯತ್ನ. ಅಚಲ ಸ್ಥಿತಿ, ಅಲಗಾಡಬಾರದು, ನಾವು ಬೇರೆಯವರಿಗೆ ನೆರಳು ಆಗಿರಬೇಕು. ಹಾಗೆ ನಿಧಾನಕ್ಕೆ ಹಿಮ್ಮಡಿಳಿಸ್ಕೊಳ್ಳೋಣ. ಎರಡು ಹಸ್ತ ನಮಸ್ಕಾರ ಸ್ಥಿತಿ. ಹಾಗೆ ಇಳಿಸ್ಕೊಳ್ಳೋಣ, ನಿಧಾನಕ್ಕೆ ಇಳಿಸಿ. ಹಾಗೆ ನಂತರ
ಕೈಗೂಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಎದೆ ಮಟ್ಟದಲ್ಲಿ ಪ್ರಾರ್ಥನಾ ಸ್ಥಿತಿಗೆ ಕೈಗಳನ್ನು ಜೋಡಿಸ್ಕೊಳ್ಳೋಣ. ಮೂರು ಬಾರಿ ಪೂರಕದೊಂದಿಗೆ ಓಂಕಾರ. ಪ್ರಾರ್ಥನೆಯನ್ನ ಹೇಳ್ಕೊಡ್ತಾನೆ, ಹೇಳಿ. ಸಂಗಚದ್ವಂ ಸಂವದದ್ವಂ ಸಂಗಚ ಪೂರಕ ರೇಚಕ ಪೂರಕ, ಮತ್ತೊಮ್ಮೆ ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ. ನಿಧಾನವಾಗಿ ಕೈಗಳನ್ನ
ಕುಳಿತುಕೊಳ್ಳಿ. ಈಗ ಎರಡು ಕೈಗಳ ಒಟ್ಟಿಗೆ ಹತ್ತಿರ ತಗೊಂಡು ಬನ್ನಿ. ಬದ್ಧ ಕೋನಾಸನ. ಇದರ ಲಾಕ್ ಮಾಡಿ ನೋಡ, ಇನ್ನಷ್ಟು ಹತ್ರ ತಗೊಳ್ಳಿ, ಬೆನ್ನು ನೇರ ಮಾಡಿ. ಈಗ ನೋಡಿ ಎಷ್ಟು ಬೆನ್ನು ನೇರ ಇದೆ, ಮಕ್ಕಳು ಎಷ್ಟು ಸೈಲೆಂಟ್ ಆಗಿದ್ದಾರೆ. ಹಾಗೆ ಎರಡು ಕೈ ಮುಂದೆ, ಉಸಿರು ತಗೊಳ್ತಾ ಹಾಗೇ ಕಾಲ್ ಜಾರಿಸಿ ನಿಧಾನಕ್ಕೆ ಕೈ ಇಳಿಸ್ಕೊಳ್ಳೋಣ. ಹಾಗೆ ನಿಧಾನಕ್ಕೆ ಬಲಗಾಲು ವಜ್ರಾಸನ, ಎಡಗಾಲು ವಜ್ರಾಸನ. ನಿಮ್ಗೆಲ್ರಿಗೂ ವಜ್ರ ಅಂದ್ರೆ ತುಂಬಾ ಇಷ್ಟ ಅನ್ಕೊಳ್ತೀನಿ, ಅದಕ್ಕೆ ನೆರಳಾಗಿರೋಣ. ಹಾಗೆ ಉಸಿರು ತಗೊಳ್ತಾ ಕಾಲು ಕೈಯೆಲ್ಲ ಒಟ್ಟಿಗೆ ಉಸಿರು ಬಿಡ್ತಾ ಹಾಗೆ ಉಸಿರು ತಗೊಳ್ತಾ ಮೇಲೆ. ಎಲ್ಲರೂ ಹಣ ಚೆನ್ನಾಗಿ ಮಾಡ್ತಾ ಇದ್ದೀರಿ. ನಿಮ್ಮ ಹಣೆಯನ್ನು ಇದ್ದಾರೆ ವೀಕ್ಷಕರಿದ್ದಾರೆ. ಹಾಗೆ ಎರಡು ಕೈ ಮುಂದೆ, ಹಾಗೆ ಎರಡು ಕಾಲು ಒಟ್ಟಿಗೆ ಹತ್ತಿರ ತಗೊಂಡ್ ಬರೋಣ. ಒಟ್ಟಿಗೆ ಹತ್ತಿರ ತಗೊಂಡ್ ಬನ್ನಿ. ಬದ್ಧ ಕೋನಾಸನ. ಇದರ ಲಾಕ್ ಮಾಡಿ ನೋಡ, ಸೈಲೆಂಟ್ ಆಗಿದ್ದಾರೆ. ಹಾಗೆ ಎರಡು ಕೈ ಮುಂದೆ, ಉಸಿರು ತಗೊಳ್ತಾ ಹಾಗೇ ಕಾಲ್ ಜಾರಿಸಿ ನಿಧಾನಕ್ಕೆ ಕೈ ಇಳಿಸ್ಕೊಳ್ಳೋಣ. ಹಾಗೆ ನಿಧಾನಕ್ಕೆ ಬಲಗಾಲು ವಜ್ರಾಸನ, ಎಡಗಾಲು ವಜ್ರಾಸನ. ಹಾಗೆ ಎರಡು ಕೈ ಮುಂದೆ ತಗೊಂಡ್ ಬನ್ನಿ, ಹಾಗೇ ಮಂಡಿ ಮೇಲೆ ಬನ್ನಿ. ಸೌಂದರ್ಯಾಸನ. ಮುಖಕ್ಕೆ ಬೇರೆ ಬೇರೆ ಕ್ರೀಮ್ಗಳೆಲ್ಲ ಹಚ್ಕೊಳ್ತೀರಲ್ಲ, ಈ ಆಸನ ಮಾಡಿದ್ರೆ ಯಾವುದೇ ರೀತಿ ಕ್ರೀಮ್ ಹಚ್ಕೊಳ್ಳೋದಿಲ್ಲ. ಹಾಗೆ ನಿಧಾನಕ್ಕೆ ಎರಡು ಕೈ ತರ ಸೊಂಟಗಿಟ್ಟು ಸೊಂಟಗಿಟ್ಟು ಅಲ್ಲಿ ಉಸಿರು ತಗೊಳ್ಳಿ. ಉಸಿರು.